ಮುರುಗಮಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಅಕ್ರಮಗಳ ಬಗ್ಗೆ ಪ್ರಶ್ನಿಸಿದರೆ ಅಧ್ಯಕ್ಷರು ಕೇಸ್ ಹಾಕಿಸ್ತಾರೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನ್ಸರ್ರವರ ಮೇಲೆ ಆರೋಪಗಳ ಸುರಿಮಳೆ. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ಹಾಗೂ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿ ಗ್ರಾಮಸ್ಥರ ಮೇಲೆ ಕೇಸ್ ದಾಖಲಿಸುತ್ತಾರೆ ಎಂದು ಸದರಿ ಗ್ರಾಮದ ರೋಹಿತ್, ನಾರಾಯಣಸ್ವಾಮಿ, ನಾಗರಾಜ್, ರಿಯಾಜ್ ಎಂಬುವವರು ಗಂಭೀರ ಆರೋಪ ಮಾಡಿದ್ದಾರೆ. ಚಿಂತಾಮಣಿ ನಗರದಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ಬಗ್ಗೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರಿಗೆ ಗ್ರಾಮಸ್ಥರು ಲಿಖಿತ ಮೂಲಕ ದೂರು ನೀಡಿದ ಹಿನ್ನೆಲೆಯಲ್ಲಿ ಸಚಿವರು ತನಿಖೆ ನಡೆಸುವಂತೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗೆ ಸೂಚಿಸಿದರು. ಆದರೆ ಅವರು ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸದೇ ಇರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದ ಅವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ರವರು ಭ್ರಷ್ಟಾಚಾರ ಹಾಗೂ ಅಕ್ರಮಗಳ ಬಗ್ಗೆ ಧ್ವನಿ ಎತ್ತಿರುವವರನ್ನು ಬೆದರಿಕೆ ಹಾಕಿಸಿ ಅವರಿಗೆ ಹಣದ ಆಸೆ ತೋರಿಸಿ ಧ್ವನಿ ಎತ್ತಿದಂತೆ ತಡೆಹಿಡಿಯುವ ಕೆಲಸ ಮಾಡುತ್ತಾರೆ ಎಂದು ದೂರಿದರು. ಭ್ರಷ್ಟಾಚಾರ ಹಾಗೂ ಅಕ್ರಮಗಳ ವಿರುದ್ಧ ಪ್ರಶ್ನಿಸಿದವರ ಆಸ್ತಿಗಳ ಈ ಖಾತೆ ರದ್ದುಪಡಿಸುತ್ತೇನೆ ಎಂದು ಪಂಚಾಯಿತಿ ಅಧ್ಯಕ್ಷರು ಕಂದಾಯ ಸಚಿವರಿಗೆ ದೂರು ನೀಡಿರುವವರಿಗೆ ಬೆದರಿಸುತ್ತಾರೆ. ಪಂಚಾಯಿತಿಯಲ್ಲಿ ಪಂಚಾಯಿತಿ ಅಧ್ಯಕ್ಷರು ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿದ್ದಾರೆ ಎಂದು ವಿವರಿಸಿದ ಅವರು, ಕೂಡಲೇ ಅಧ್ಯಕ್ಷರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತೊಲಗಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಯೂನಸ್, ಸಮೀವುಲ್ಲಾ, ತನ್ವೀರ್, ಅನ್ನು ಅಂಗೂರ, ಬುಂದಿ ನಾಗರಾಜ್ ಮತ್ತಿತರರಿದ್ದರು.
ಕಂದಾಯ ಸಚಿವರಿಗೆ. ಸೊ ಇದಾದ್ಮೇಲೆ ತನಿಖೆ ಮಾಡಿ ಅಂತ ನಾವು ನೀಡಿದ್ರೆ ಐದು ತಿಂಗಳ ನಂತರ ಇವರವರಿಂದ ನಮಗೆ ಬರುತ್ತೆ, ಈ ನೀವು ನೀಡಿರೋ ದಾಖಲೆಗಳು ಇಲ್ಲದೆ ಇರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ, ಏಳು ದಿನಗಳಲ್ಲಿ ನೀವು ದಾಖಲೆ ಸಮೇತ ನಮಗೆ ಸಬ್ಮಿಟ್ ಮಾಡಬೇಕು ಏನು ಈ ಲೆಟರ್ನ, ಅದಕ್ಕೆ ನಾವು ಇದನ್ನ ಮಂಜೂರು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಡ್ತಾರೆ. ನಾನು ಇ ಒ ಸಾಹೇಬ್ರಿಗೆ ಒಂದು ಪ್ರಶ್ನೆ ಮಾಡಲು ಇಷ್ಟಪಡ್ತೀನಿ. ಮಾನ್ಯ ಇ ಒ ಸಾಹೇಬ್ರೆ, ದಾಖಲೆಗಳನ್ನು ನಾವು ಯಾವ ರೀತಿ ಏಳು ದಿನಗಳಲ್ಲಿ ಕಲೆಕ್ಟ್ ಮಾಡೋಕ್ಕಾಗುತ್ತೆ? ಅಧಿಕಾರ ಅವ್ರ ಕೈಯಲ್ಲಿದೆ, ಅಧ್ಯಕ್ಷತನ ಕೂಡ ಅಧ್ಯಕ್ಷ ಅಧ್ಯಕ್ಷರ ಕೈಯಲ್ಲಿದೆ. ಅಂತ ಸಮಯದಲ್ಲಿ ನಮಗೆ ಅಧಿಕಾರಿಗಳು ಅವ್ರು ಮಾಡಿರೋ ತಪ್ಪುಗಳಿಗೆ ನಮಗೆ ಅಧಿಕಾರ ದಾಖಲೆಗಳನ್ನು ಏಳು ದಿನಗಳು ಕೊಡೋಕ್ಕಾಗುತ್ತಾ? ಎರಡನೇದೇನೆಂದ್ರೆ, ಹೋಗ್ಲಿ ಈ ಇ ಒ ಸಾಹೇಬ್ರೆ ಯಾವ್ದಾದ್ರು ಸಮಸ್ಯೆ ಬಂದ್ರೆ ಏಳು ದಿನಗಳು ಪರಿಹರಿಸ್ತಾರಾ ಯಾವ್ದಾದ್ರು ಅಂತ? ಇ ಒ ಸಾಹೇಬ್ರ ಅಧಿಕಾರಗಳು ಕೈಯಲ್ಲಿದ್ದಾಗಲೇ ಅವ್ರು ಪರಿಹರಿಸಕ್ಕೆ ಆಗದೆ ಇರುವಂತ ಅವಕಾಶದ ಸಂದರ್ಭದಲ್ಲಿ ಸಾಮಾನ್ಯ ಜನರಾದ ನಾವು ಒಬ್ಬ ಅಧಿಕಾರಿ ಮೇಲೆ ಮತ್ತು ಒಬ್ಬ ಅಧ್ಯಕ್ಷರ ಮೇಲೆ ನಾವು ದೂರನ್ನು ನೀಡಿದಾಗ ಯಾವ ರೀತಿ ಏಳು ದಿನಗಳಲ್ಲಿ ನಾವು ದಾಖಲೆಗಳನ್ನು ಕಲೆಕ್ಟ್ ಮಾಡೋಕ್ಕಾಗುತ್ತೆ? ಈ ಪ್ರಶ್ನೆಯನ್ನು ಎತ್ಕೊಂಡು ನಾವೇನ್ ಮಾಡ್ತೀವಿ, ಏಳು ಎರಡು ಎರಡು ದಿನ ತಿಂಗಳ ಕಾಲ ಸಮಯ ಬೇಕು ಸ್ವಾಮಿ ನಮಗೆ, ಎರಡು ತಿಂಗಳ ಕಾಲ ಕಾಲಾವಕಾಶ ಕೊಡಿ ನಾವು ದಾಖಲೆಗಳನ್ನ ಕಲೆಕ್ಟ್ ಮಾಡೋಕ್ಕೆ ಅಂತ ನಾವು ಪ್ರಶ್ನೆ ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತೀವಿ ಹೋಗ್ಬಿಟ್ಟು. ಅದರಲ್ಲಿ ನಾವು ಹೇಳಿರೋದು ನೀವು ತನಿಖೆ ಮಾಡಿ ನಿಮ್ಮ ಕಡೆಯಿಂದ ನಮ್ಗೆ ಸೊಲ್ಯೂಷನ್ ಕೊಡಿ ಅಂತ ಹೇಳಿರೋದು ನಾವು. ಸೊ ನಮ್ಮ ಕೈಯಲ್ಲಿ ಆಗಿದ್ದ ಆಗದೆ ಇರೋದಕ್ಕೆ ನಾವು ನಿಮ್ಮ ಹತ್ರ ಬಂದಿದ್ದೀವಿ, ನೀವೇ ನಮ್ಮನ್ನು ಪ್ರಶ್ನೆ ಮಾಡಿ ಕೊಡಿ ಅಂದಾಗ ಎಲ್ಲಿಂದ ನಾವು ಕೊಡೋಕ್ಕಾಗುತ್ತೆ, ತರಕ್ಕಾಗುತ್ತೆ? ಅಧಿಕಾರ ನೀವು ಕೈಯಲ್ಲಿದೆ, ನೀವು ನಮ್ಗೆ ಪರಿಹಾರ ನೀಡಬೇಕಾಗಿರೋದು ಅಂತ ಹೇಳಿ. ಆದರೂ ಇದಿಷ್ಟೆಲ್ಲ ಆದ್ಮೇಲೆ ಅದಕ್ಕೆ ಕೂಡ ಸಹಕರಿಸಲ್ಲ. ಎರಡು ತಿಂಗಳು ಸಮಯಾವಕಾಶ ಬೇಕು ಸ್ವಾಮಿ ಕೊಡಿ ಅಂದ್ರೆ ಇದಕ್ಕೂ ಸಹಕರಿಸದೆ ಯಾವುದೇ ರೀತಿಯಲ್ಲಿ ನಾವು ಕೊಡಕ್ಕಾಗಲ್ಲ, ಎರಡು ತಿಂಗಳು ಸಮಯಾವಕಾಶ ಅಂತ ಹೇಳ್ಬಿಟ್ಟು ಹಾಕ್ತಾರೆ. ನಾವು ತನಿಖೆ ಮಾಡಿ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರು ಎರಡು ತಿಂಗಳ ಸಮಯಾವಕಾಶಕ್ಕೆ ಅವರು ತಿರಸ್ಕಾರ ಮಾಡಿಬಿಡ್ತಾರೆ. ಏಳು ದಿನಗಳಲ್ಲಿ ನಾವು ಮಾಡಿರುವಂತ ಪತ್ರಗಳಿಗೆ ಏಳು ದಿನಗಳ ಸಮಯಾವಕಾಶ ಕೇಳ್ತಾರೆ ಒಂದು, ಎರಡನೇದು ಬಂದಿದೆ ನೆಕ್ಸ್ಟ್ ಸ್ಟೆಪ್ಪು, ನಿಮಗೆ ಎರಡು ತಿಂಗಳು ಸಮಯಾವಕಾಶ ಕೊಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಅರ್ಜಿಯನ್ನು ಕೊಡ್ತಾರೆ. ಆ ಅರ್ಜಿ ಬಂದ್ಬಿಟ್ಟು ಐವತ್ತೇಳು ಜನಕ್ಕೆ ಮೆನ್ಷನ್ ಮಾಡಿಕೊಟ್ಟಿರ್ತಾರೆ. ಇದರಲ್ಲಿ ಏನಾಗಿರುತ್ತೆ ಅಂದ್ರೆ ಒಂದು ಬ್ರಾಕೆಟ್ ಅಲ್ಲಿ ಮೆನ್ಷನ್ ಮಾಡ್ತಾರೆ ನೀಟಾಗಿ, ಏನಂತ ಮೂವತ್ತೆಂಟರಿಂದ ಬರೀ ಐವತ್ತೇಳು ಜನಗಳ ಐವತ್ತೇಳು ನಂಬರ್ಗೆ ಮಾತ್ರ ಈ ಲೆಟ್ರು ಸಂಬಂಧಪಟ್ಟಿರುತ್ತೆ ಅಂತ ಹೇಳ್ಬಿಟ್ಟು ರಿಟರ್ನ್ ನಾವು ಎರಡು ತಿಂಗಳ ಕಾಲಾವಕಾಶ ಕೊಡೋಕ್ಕಾಗಲ್ಲ ಅಂತೇಳಿ ಮೆನ್ಷನ್ ಮಾಡಿ ಮೂವತ್ತೆಂಟರಿಂದ ಐವತ್ತೇಳನೇ ನಂಬರ್ಗೆ ಮಾತ್ರ ಅಂತ ಈ ತರ ಕೊಟ್ಬಿಟ್ಟಿದ್ದೆ. ಇ ಒ ಸಾಹೇಬ್ರು ಏನ್ ಮಾಡ್ತಾರೆ, ಎಲ್ರಿಗೂ ಲೆಟರ್ಗಳನ್ನ ಐವತ್ತೇಳು ಜನಕ್ಕೆ ಲೆಟರ್ಗಳನ್ನ ಕೊಡ್ತಾರೆ. ಇದು ಯಾವ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ ಅಂತ ನಮಗೂ ಅರ್ಥ ಆಗೋದು. ಸೊ ನೀವು ಇದನ್ನ ಕೊಟ್ಟಿದ್ದಾದ್ಮೇಲೆ ನಾವೇನ್ ಮಾಡ್ತೀವಿ.